ಬಿಜಾಪುರಿನ 600 ವರ್ಷಗಳ ಹಳೆಯ ಒಂದು ಭಿತ್ತಿ ಚಿತ್ರ ಅಂತ ಹೇಳ್ಬೋದು ನಾವು. ಗಗನ್ ಮಾಲ್ ಹಿಂದ್ಗಡೆ ಒಂದು ಕೋಟೆಗೋಡೆ ಇದೆಲ್ಲ ಇದೆ ನೋಡಿ, ಅದು ಕೋಟೆಗೋಡೆ. ನೀರು ಇರ್ಲಿಲ್ಲ ಅಂದ್ರೆ ಗಿಡಗಳು ಈ ರೀತಿ ಒಣಗೇ ಹೋಗುತ್ತದೆ ಅಂತ ಹೇಳಿ. ನಮಸ್ಕಾರ ಯೂಟ್ಯೂಬ್ ಫ್ಯಾಮಿಲಿ, ಮತ್ತೊಂದು ನಮ್ಮ ಹೊಸ ವಿಡಿಯೋದಲ್ಲಿ ನಿಮ್ಗೆಲ್ಲ ಸ್ವಾಗತ ಸುಸ್ವಾಗತ. ನೀವು ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ಬೋದು ರಾಮಲಿಂಗ ಕೆರೆ ಮತ್ತು ಬೇಗಂ ತಾಲಾಬು ಮತ್ತು ಹಾತಿಬೌಡಿ ಅಂತ ತೋರಿಸಿದೆ. ಇದು ಎಲ್ಲ ನಮ್ಮ ಬಿಜಾಪುರಿನ ಸುಲ್ತಾನರು ಆವಾಗಿನ ಕಾಲದಲ್ಲಿ ನೀರಾವರಿ ವ್ಯವಸ್ಥೆ ಯಾವ ರೀತಿ ಮಾಡ್ಕೊಂಡಿದ್ರಂತ ಅಲ್ಲಿ ನೀವು ನೋಡಿದ್ರಿ. ಪ್ರತಿಯೊಂದು ಜೀವಿಗೂ ಕೂಡ ನೀರಿನ ಅವಶ್ಯಕತೆ ಇದ್ದೇ ಇದೆ. ಪ್ರಾಣಿಗಳಾಯ್ತು, ಪಕ್ಷಿಗಳಾಯ್ತು, ಆಮೇಲೆ ಗಿಡ ಮರ. ಈಗ ನಾವು ಬೆಳೆ ಬೆಳಿಬೇಕಾದ್ರೂ ಕೂಡ ನೀರು ಬೇಕೇ ಬೇಕು. ಸೊ ಅದಕ್ಕಾಗಿ ಕಾಲುವೆಗಳ ಮುಖಾಂತರ, ಬಾವಿಗಳ ಮುಖಾಂತರ ಇಡೀ ನಮ್ಮ ಬಿಜಾಪುರಿನ ಒಂದು ಊರಿಗೆಲ್ಲ ಪ್ರತಿಯೊಂದು ಹಳ್ಳಿಗೂ ಹೋಗುವ ಹಾಗೆ ನೀರಿನ ವ್ಯವಸ್ಥೆ ಯಾವ ರೀತಿ ಮಾಡಿದ್ರಂತ ನಾವು ನೋಡಿಲ್ಲ. ಸೊ ಇಲ್ಲಿ ಅದು ನೋಡ್ಬೋದು. ಇಲ್ಲಿ ಒಂದು ಸಿಟಿ ಪ್ಲಾನ್ ತರ ಮಾಡಿದ್ದಾರೆ. ಬನ್ನಿ ಆ ಒಂದು ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ಯಾರಾದ್ರೂ ಈ ವಿಡಿಯೋ ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಬರ್ರಿ ಒಳಗೆ ಏನಿದೆ ಅಂತ ನೋಡೋಣ. ಸೊ ಫ್ರೆಂಡ್ಸ್, ನೀರಿನ ಮಹತ್ವ ನಮಗೆ ತೋರಿಸೋ ಸಲುವಾಗಿ ಇಲ್ಲಿ ಛತ್ರಿಯನ್ನು ಉಲ್ಟಾ ಮಾಡಿ ನೀರು ರಕ್ಷಣೆ ಮಾಡ್ಬೇಕಂತ ಒಂದು ಮೆಸೇಜ್ ಕೊಟ್ಟಿದ್ದಾರೆ ಇಲ್ಲಿ, ಜನರಿಗೆ ಅವೇರ್ನೆಸ್ ಬರಲಿ ಅಂತ. ಸೊ ಬನ್ನಿ ಹೋಗೋಣ ಒಳಗೆ. ಸೊ ಫ್ರೆಂಡ್ಸ್, ಒಳಗಡೆ ಎಂಟ್ರಿ ಆದಾಗ ಹಿಂಗೆಲ್ಲ ಕಾಣುತ್ತೆ. ಎಲ್ಲ ಎಷ್ಟೊಂದು ಚೆನ್ನಾಗಿ ಗಾರ್ಡನ್ ಅದೆಲ್ಲ ಮಾಡಿದ್ದಾರೆ ನೋಡ್ಬೋದು. ಮೇನ್ ಗೇಟ್ದಿಂದ ಒಳಗಡೆ ಬಂದಾಗ ಇಲ್ಲಿ ನೀವು ನೋಡ್ಬೋದು, ಜನರಿಗೆ ಸ್ವಲ್ಪ ಅವೇರ್ನೆಸ್ ಬರಲಿ, ಮಳೆ ನೀರು ಎಷ್ಟೊಂದು ಮುಖ್ಯ ಅನ್ನೋದನ್ನ ಇಲ್ಲಿ ತೋರಿಸಿದ್ದಾರೆ. ಅಲ್ಲಿ ನೋಡಿ ಛತ್ರಿಯನ್ನು ಉಲ್ಟಾ ಮಾಡಿದ್ದಾರೆ, ಯಾಕಂದ್ರೆ ನೀರನ್ನ ಸೇವ್ ಮಾಡಲಿ ಅಂತ ಹೇಳಿ. ಸೊ ಅದೇ ರೀತಿ ಇಲ್ಲಿ ಮೇಲೆ ನೋಡ್ಬೋದು, ಒಂದು ಮೋಡಗಳಿಂದ ಕೈ ಕೂಡ ತೋರಿಸಿದ್ದಾರೆ. ಇಲ್ಲಿ ಕೊಡಗಳಿದೆ, ಅದರಲ್ಲಿ ನೀರನ್ನ ತೋರಿಸಿದ್ದಾರೆ. ನೀರು ಇರಲಿಲ್ಲ ಅಂದ್ರೆ ಗಿಡಗಳು ಈ ರೀತಿ ಒಣಗೇ ಹೋಗುತ್ತದೆ ಅಂತ ಹೇಳಿ. ಆಮೇಲೆ ಅದೇ ರೀತಿ ಹಳ್ಳಿಗಳ ಸೈಡ್ ನಾವು ಬಂದಾಗ ನಾವು ನೋಡ್ತೀವಿ, ಹಳ್ಳಿ ಮನೆಗಳು, ಹಂಚಿನ ಮನೆಗಳು ಎಲ್ಲ ಹೆಂಗಿರುತ್ತಲ್ಲ, ಇಲ್ಲಿ ಸೇಮ್ ಅದೇ ರೀತಿ ಒಂದು ಮಾಡಿದ್ದಾರೆ ಇಲ್ಲಿ ನೋಡ್ಬೋದು. ಆಮೇಲೆ ನಾಯಿಗಳು, ಇದು ನಾಯಿ ಕೂಡ ಮೇಲೆ ಮೋಡಗಳ ನೋಡಿ ಬೊಗಳ್ತಾ ಇದೆ. ರೈತ ಮಳೆ ಯಾವಾಗ ಬರುತ್ತೆ ಅಂತ ಹಣೆಗೆ ಕೈ ಹಚ್ಚು ಕೂತಿದ್ದಾನೆ ಇಲ್ಲಿ. ಯಾಕಂದ್ರೆ ಮಳೆ ಬಂದ್ರೇ ಅಲ್ಲ ರೈತ ಬೆಳೆ ಬೆಳೆಯೋದು. ಸೊ ಇಲ್ಲಿ ಆ ಒಂದು ದೃಶ್ಯನ ಇಲ್ಲಿ ತೋರಿಸಿದ್ದಾರೆ. ಇಲ್ಲಿ ನೋಡಿ, ಮಳೆ ನೀರಿಗೆ ಸೇವ್ ಮಾಡೋ ಸಲುವಾಗಿ, ಮಳೆ ನೀರನ್ನ ಹಿಡಿಯೋಕ್ ಸಲುವಾಗಿ ಅಲ್ಲಿ ನೋಡ್ಬೋದು ಒಂದು ದೊಡ್ಡದಾದ ಒಂದು ಕೊಡವನ್ನ ಹಿಡಿದಿದ್ದಾರೆ. ಆಮೇಲೆ ಇಲ್ಲಿ ಮಳೆ ನೀರನ್ನ ಹಿಡಿಯೋಕ್ ಸಲುವಾಗಿ ಬಟ್ಟೆ ಹಿಡಿದಿದ್ದಾರೆ. ಅಲ್ಲಿ ಬಾವಿ ಒಳಗೆ ನೀರು ಹಾಕ್ತಾ ಇದ್ದಾರೆ. ಮಳೆ ಬಂದಿಲ್ಲ ಅಂಥೇಳಿ ಚಿಂತೆಯಲ್ಲಿ ಮಲಗಿರುವ ಒಂದು ರೈತನ ನೀವು ನೋಡ್ಬೋದು. ಆಮೇಲೆ ಅವರಿಗೆ ಒಂದು ಹೇಳ್ತಾ ಇದ್ದಾರೆ, ಮಳೆ ಬಂದಿದೆ, ಮಳೆ ಬರ್ತಾ ಇದೆ ಬನ್ನಿ ಅಂತ ಅವ್ರಿಗೆ ಹೇಳ್ತಾ ಇದ್ದಾರೆ. ಇಲ್ಲಿ ಆ ಒಂದು ದೃಶ್ಯ ಇಲ್ಲಿ ನೋಡ್ಬೋದು ನೀವು. ಹಿಂಗು ಗುಂಡಿಯಿಂದ ನೀರು ಹಿಂಗಿಸುವ ಪ್ರಾತ್ಯಕ್ಷಿಕ ಮಾದರಿ ಅಂತ ತೋರಿಸಿದ್ದಾರೆ ಇಲ್ಲಿ ನೋಡ್ಬೋದು. ಇಲ್ಲೆಲ್ಲ ಡೀಟೇಲ್ ಆಗಿ ಕೊಟ್ಟಿದ್ದಾರೆ ಫ್ರೆಂಡ್ಸ್ ಇಲ್ಲಿ. ಸೊ ಅದೇ ರೀತಿ ಇಲ್ಲಿ ಕೂಡ ಒಬ್ಬ ರೈತ ನೀರು ಹಿಡಿಯೋ ಸಲುವಾಗಿ ಇದು ಹಿಡಿದಿದ್ದಾನೆ, ಪಾತ್ರೆ ಹಿಡಿದಿದ್ದಾನೆ. ಆಮೇಲೆ ಸೊ ಅದೇ ರೀತಿ ಫ್ರೆಂಡ್ಸ್ ಇಲ್ಲಿ ದೇವಸ್ಥಾನ ಮಾಡಿದ್ದಾರೆ, ಎಷ್ಟೊಂದು ಚೆನ್ನಾಗಿ ಕಟ್ಟಿದ್ದಾರೆ. ಮಾಡೆಲೇ ಆದರೆ ರಿಯಲಿಸ್ಟಿಕ್ ಆಗಿ ಅನಿಸುತ್ತಿದೆ ಇದೆಲ್ಲ. ಅಂಚಿನ ಕಚೇರಿ ಇಲ್ಲಿ ನೋಡ್ಬೋದು, ಬಾರಿಷ್ಪುರ ಅಂತ ಬರೆದಿದ್ದಾರೆ. ಪ್ರಾಥಮಿಕ ಆರೋಗ್ಯ ಕೇಂದ್ರ ಬಾರಿಷ್ಪುರ. ಇದೆಲ್ಲ ಪೂರ ಈ ಒಂದು ಜಾಗಕ್ಕೆ ಬಂದರೆ ನೀವು ಒಂದು ಹಳ್ಳಿಗೆ ಬಂದಾಗೆ ಅನಿಸುತ್ತೆ ಇದು. ಆಮೇಲೆ ಇದು ಕೂಡ ಒಂದು ಕೋಟೆ ಗೋಡೆ ಥರ ಮಾಡಿದ್ದಾರೆ, ನೋಡ್ಬೋದು ಇಲ್ಲಿ. ಸೊ ಫ್ರೆಂಡ್ಸ್, ಇನ್ನೊಂದು ಏನಪ್ಪ ಅಂದರೆ ನಮ್ಮ ಸಿಟಿಗಳಿಗೆ ಒಂದು ಹಳ್ಳಿಗಳಿಗೆ ಯಾವ ರೀತಿ ನೀರಾವರಿ ವ್ಯವಸ್ಥೆ ಮಾಡಿದ್ರು ಅನ್ನೋದನ್ನು ಇಲ್ಲಿ ತೋರಿಸ್ತೀನಿ ನಿಮ್ಗೆ ಈ ವಿಡಿಯೋದಲ್ಲಿ. ಸೊ ಯಾರಾದರೂ ಈ ವಿಡಿಯೋ ಹೊಸದಾಗಿ ನೋಡ್ತಿದ್ರೆ ಲೈಕ್ ಮತ್ತು ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಸೊ ಅದೇ ರೀತಿ ಇಲ್ಲಿ ನೋಡ್ಬೋದು, ಡ್ಯಾಮ್ಗಳಿಂದ ಪ್ರತಿಯೊಂದು ಹಳ್ಳಿಗೆ, ಪ್ರತಿಯೊಂದು ಹೊಲಗಳಿಗೆ, ಬಾವಿಗಳಿಗೆ ಯಾವ ರೀತಿ ಲಿಂಕ್ ಇತ್ತು ಅನ್ನೋದನ್ನು ಇಲ್ಲಿ ನೋಡ್ಬೋದು ನಾವು. ಇದೇನು ಕಾಣ್ತದಲ್ಲ ಫ್ರೆಂಡ್ಸ್, ಇದು ಬಾವಿ, ಆಮೇಲೆ ಇದು ಡ್ಯಾಮು, ಇದು ಆಲ್ಮಟ್ಟಿ ಡ್ಯಾಮ್ ಇದೆಯಲ್ಲ ಅದು ಇದು. ಆಮೇಲೆ ಇಲ್ಲಿ ಕೂಡ ಮಾಡಿದ್ದಾರೆ ನೋಡಿ, ಕಾಲುವೆ ಥರ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಇದೆ. ಇದೆಲ್ಲ ಒಂದೊಂದು ಹಳ್ಳಿಗಳಿಗೆ, ಒಂದೊಂದು ಸಿಟಿಗಳಿಗೆ ಕಳಿಸುವಂಥ ಒಂದು ಪ್ಲ್ಯಾನ್ ಆಗಿತ್ತು. ಆದಿಲ್ ಶಾಹಿಯವರ ಕಾಲಾವಧಿಯಲ್ಲಿ ಯಾವ ರೀತಿ ಪ್ಲ್ಯಾನ್ ಇತ್ತಲ್ಲ ಅದನ್ನು ಇಲ್ಲಿ ಬಿಡಿಸಿದ್ದಾರೆ. ಈ ಒಂದು ಬಾರಿಷ್ಪುರ ಅಂತೇಳಿ ಒಂದು ಸಿಟಿಯನ್ನು ಮಾಡಿ ಇಲ್ಲಿ ಆ ರೀತಿ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಒಂದು ನೋಡ್ಬೋದು, ಇಲ್ಲಿ ಕಲ್ಯಾಣಿ ಅಂತೀವಲ್ಲ ನಾವು, ಆ ರೀತಿ ಒಂದು ಕಲ್ಯಾಣಿ ಥರ ಮಾಡಿದ್ದಾರೆ ಇದು. ಅಂದರೆ ಇಲ್ಲಿಂದ ಮತ್ತು ಹೊಲಗಳಿಗಾಯ್ತು, ಸಿಟಿಗಳಿಗಾಯ್ತು, ಎಲ್ಲ ಕಡೆ ಬಾವಿ ಸಂಪೂರ್ಣ. ಬಿಜಾಪುರ ಅಂದರೆ ನಾವು ಹೇಳ್ತೀವಿ ಏನಪ್ಪ ಇದು ಬರಗಾಲದ ಒಂದು ಪ್ರದೇಶ ಅಂತೀವಿ. ಆದರೆ ಇದು ಬರಗಾಲದ ಪ್ರದೇಶ ಅಲ್ಲ ಅನ್ನೋಕ್ಕೆ ಇಲ್ಲೇ ನೋಡ್ಬೋದು ನಾವು ಸಾಕ್ಷಿ. ಇಲ್ಲೆಲ್ಲ ನೋಡಿ ಎಷ್ಟೊಂದು ಆವಾಗಿನ ಕಾಲದಲ್ಲೇ ಎಷ್ಟೊಂದು ನೀರಾವರಿ ವ್ಯವಸ್ಥೆ ಎಷ್ಟೊಂದು ಚೆನ್ನಾಗಿತ್ತು, ಎಷ್ಟೊಂದು ನೀರಿನ ಸಮಸ್ಯೆ ಬರಬಾರ್ದಂತ ಯಾವ್ಯಾವ ರೀತಿ ಕ್ರಿಯೇಟಿವ್ ಆಗಿ ಒಂದು ಮಾಡಿದಾರಂತ ನೋಡ್ಬೋದು ಇಲ್ಲಿ. ಸೊ ಅದೇ ರೀತಿ ಇನ್ನೊಂದು ನಿಮಗೆ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ವಿಷಯ ತೋರಿಸ್ತೀನಿ ಇಲ್ಲಿ. ಇಲ್ಲಿ ಬಿಜಾಪುರಿನ 600 ವರ್ಷಗಳ ಹಿಂದೆ ಬಿಜಾಪುರ ಯಾವ ರೀತಿ ಕಾಣ್ತಾ ಇತ್ತು, ಬಿಜಾಪುರ ಕೋಟೆಗೋಡೆ ಎಲ್ಲ ಹೆಂಗಿತ್ತು ಅನ್ನೋದನ್ನ ನಿಮಗೆ ತೋರಿಸ್ತೀನಿ ಬನ್ನಿ.
ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಬಿಜಾಪುರಿನ 600 ವರ್ಷಗಳ ಹಳೆಯ ಒಂದು ಭಿತ್ತಿ ಚಿತ್ರ ಅಂತ ಹೇಳ್ಬೋದು ನಾವು, ಒಂದು ಮ್ಯಾಪ್ ಅಂತ ಹೇಳ್ಬೋದು. ಸಿಟಿ ಯಾವ ರೀತಿ ಇತ್ತು ಅನ್ನೋದನ್ನು ಇಲ್ಲಿ ನೋಡ್ಬೋದು, ನೀವು ಸಂಪೂರ್ಣವಾಗಿ ನೋಡ್ಬೋದು. ಸೊ ಇದೇನು ಕಾಣ್ತಾ ಇದೆಯಲ್ಲ, ಇದು ಬೇಸಿಗೆ ಅರಮನೆ ಕುಮಟಿಗೆ ಒಳಗೆ ಇರೋದು. ಆಮೇಲೆ ಇದು ಬಿಜಾಪುರಿನ ಮೇನ್ ಕೋಟೆಗೋಡೆ. ಆಮೇಲೆ ಅಲ್ಲಿ ಕಾಣ್ತಾ ಇರೋದು ಗೋಲ್ ಗುಮ್ಮಟ್ಟು, ಇದು ಇಬ್ರಾಹಿಂ ರೋಜಾ, ಅದು ಗಗನ್ ಮಾಲು. ಆಮೇಲೆ ಅಲ್ಲಿ 2-3 ಗಂಜಿದೆ. ಅದು ಗಂಜ್ ಎದಕ್ಕಿದೆ ಅಂದರೆ, ಈಗ ಡ್ಯಾಮ್ಗಳಿಂದ ಆಮೇಲೆ ಬಾವಿಗಳಿಂದ ಎಲ್ಲ ಕಡೆಯಿಂದ ನೀರನ್ನು ಆ ಗಂಜ್ಗಳಿಗೆ ಹೋಗ್ತಾ ಇತ್ತು. ಗಂಜ್ ಮುಖಾಂತರ ಬಿಜಾಪುರ ಸಿಟಿ ಒಳಗೆಲ್ಲ ನೀರು ಸರಬರಾಜು ಆಗ್ತಾ ಇತ್ತು. ಅಂದರೆ ಪ್ರತಿಯೊಂದು ಮನೆಗೂ ಕೂಡ ಲಿಂಕ್ ಇರ್ತಾ ಇತ್ತು ಅವೆಲ್ಲ ಗಂಜುಗಳು ಆಯಿತು, ಅದರಿಂದ ಅಂಡರ್ಗ್ರೌಂಡ್ ಪೈಪ್ಲೈನ್ ಇರ್ತಾ ಇತ್ತು. ಸೊ ಪ್ರತಿಯೊಂದು ಮನೆಗಳಿಗೆ ಎಲ್ಲ ಕಡೆ ಹೋಗೋಕೆ ಅದೊಂದು ವ್ಯವಸ್ಥೆ ಮಾಡ್ಕೊಂಡಿದ್ರು ಅವರು. ಸೊ ಇಲ್ಲಿನೂ ನೋಡ್ಬೋದು, ಇಲ್ಲೊಂಥರ ಬಾವಿ ಮಾಡಿದ್ದಾರೆ. ಆಮೇಲೆ ಇದನ್ನು ಗಂಜೆ ಇದೆ, ಅಲ್ಲಿ ಇದೆ. ಈ ರೀತಿ ಎಲ್ಲ ಬಿಜಾಪುರಿನ ಒಂದು ಪ್ಲ್ಯಾನ್ ಮಾಡಿದ್ರು ಫ್ರೆಂಡ್ಸ್. ನೀವು ನೋಡ್ತಾ ಇದ್ದೀರಿ ಇಲ್ಲಿ. ಸೊ ಅದೇ ರೀತಿ ಇಲ್ಲೆಲ್ಲ ನೋಡ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಇದ್ರ ಬಗ್ಗೆ ಇಲ್ಲಿ ಕೊಟ್ಟಿದ್ದಾರೆ, ನೋಡ್ಬೋದು ಹೇಗಿತ್ತು ಬಿಜಾಪುರ ಅಂತೇಳಿ ಇಲ್ಲೆಲ್ಲ ನೀವು ಓದ್ಕೋಬೋದು. ಸೊ ಇದು ಬಿಜಾಪುರಿನ ಕೋಟೆಗೋಡೆ, ಇದು ಅವರ ಲಾಂಛನ. ನಾವು ನೋಡ್ತೀವಲ್ಲ ಇಲ್ಲಿ ಗಗನ್ ಮಾಲ್ ಹಿಂದ್ಗಡೆ ಒಂದು ಕೋಟೆಗೋಡೆ ಇದೆಯಲ್ಲ, ಇದೆ ನೋಡಿ ಅದು ಕೋಟೆಗೋಡೆ. ಇದು ಗಗನ್ ಮಾಲು, ಆದಿಲ್ ಶಾಹಿ ಅವರ ದರ್ಬಾರ್ ಹಾಲು, ಅದ್ರ ಪಕ್ಕಕ್ಕೆ ಅವರದೊಂದು ಅರಮನೆ ಇದೆ. ಇದರಲ್ಲಿ ಎಲ್ಲೂ ಅವರು ತೋರಿಸಿಲ್ಲ, ಮೋಸ್ಟ್ಲಿ ಅದೇ ಇರಬೇಕು, ಅದು ಆ ಕಡೆ ಕಾಣ್ತಾ ಇದೆಯಲ್ಲ ಅದೇ ಇರ್ಬೋದು. ಸೊ ಅದೇ ರೀತಿ ಇಲ್ಲಿ ಕೂಡ ಇದೊಂದು ಬಾರ ಕಮಾನು ಈಗ ಸದ್ಯಕ್ಕೆ ಮುರಿದು ಹೋಗಿದೆ ಇದು, ಇಲ್ಲಿ ನೋಡ್ಬೋದು. ಇದು ಗೋಲ್ ಗುಮ್ಮಟ್ಟು. ಸೊ 600 ವರ್ಷದ ಹಿಂದೆ ಬಿಜಾಪುರ ಹೀಗೆ ಕಾಣ್ತಾ ಇತ್ತು. ಶಿವನ ಒಂದು ಮೂರ್ತಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ ನೋಡ್ಬೋದು. ನೀವು ನೋಡಿದ್ರಿ 600 ವರ್ಷಗಳ ಹಳೆಯದ ಬಿಜಾಪುರಿನ ಒಂದು ಸಿಟಿ ಪ್ಲಾನನ್ನು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮತ್ತು ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋದಲ್ಲಿ. ಸೊ ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.